ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತೇನು ಇಷ್ಟೊಂದು ಖುಷಿ ಖುಷಿಯಾಗಿ ಛತ್ರಿ ಹಿಡ್ಕೊಂಡು ಮಳೆ ಇಲ್ಲದೆ ಇದ್ದರು ಆರಾಮಾಗಿ ಎಲ್ಲೋ ಹೊರಟಿದ್ದೀನಿ ಅಂತ ಅಂದ್ಕೊಂಡ್ರೆ, ಇವತ್ತು ನಾನು ಶ್ರೀರಂಗಪಟ್ಟಣ ದಸರಾಗೆ ಹೋಗ್ತಾ ಇದ್ದೀನಿ. ದಸರಾ ಅಂತೂ ತುಂಬಾ ಚೆನ್ನಾಗಾಯಿತು. ನಾನಂತೂ ತುಂಬ ಹತ್ತಿರದಿಂದ ನೋಡಿದೆ. ನನ್ನ ಫ್ರೆಂಡ್ ಸುಮಿ ಕಂಪ್ಯೂಟರ್ ಸೆಂಟರ್ಗೆ ಹೋಗಿದ್ದಾಳೆ. ನಾನು ಸ್ಕೂಟರ್ನಲ್ಲಿ ಬರ್ತೀನಿ, ಅಷ್ಟರಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದಿರು ಅಂದರು, ಅದಕ್ಕೆ ಬಂದೆ.
ವೇಟ್ ಮಾಡ್ತಾ ಇದ್ದೆ ವಿಡಿಯೋ ಮಾಡ್ಕೊಳ್ಳೋಣ ಅಲ್ಲಿಂದ ಬರುವಾಗ ಅಂತ, ಕೊನೆಗೂ ಮಿಸ್ ಆಯ್ತು ನೋಡಿ.
ದಸರಾ ನೋಡೋದಕ್ಕೆ ಹೋಗೋದಕ್ಕೆ ಒಂದು ಸ್ಕೂಟರ್ನಲ್ಲಿ ಆರು ಜನ ಹೋಗ್ತಿದ್ದಾರೆ ನೋಡಿ. ನನಗೆ ಛತ್ರಿ ತರೋ ಐಡಿಯಾ ಇರಲಿಲ್ಲ. ನಾನು ಎಲ್ಲಿಗೂ ಛತ್ರಿ ತೊಗೊಂಡು ಹೋಗೋದಿಲ್ಲ. ಮಳೆ ಟೈಮ್ನಲ್ಲಾದರೆ ತೊಗೊಂಡು ಹೋಗ್ತೀನಿ. ಈ ಬಿಸಿಲು ಟೈಮ್ನಲ್ಲಂತೂ ಛತ್ರಿ ಹಿಡ್ಕೊಂಡು ಹೋಗೋದೆಲ್ಲ ಅಭ್ಯಾಸನೇ ಇಲ್ಲ. ಸುಮಿ ಹೇಳಿದ್ರು ಅಲ್ಲಿ ತುಂಬ ಬಿಸಿಲಿರುತ್ತೆ, ಸೊ ಛತ್ರಿ ತೊಗೊಂಡು ಬಾ, ಮಿಸ್ ಮಾಡಬೇಡ ಅಂತ. ಹಾಗಾಗಿ ನಮ್ಮೂರಿಂದ ಬಸ್ ಸ್ಟ್ಯಾಂಡ್ವರೆಗೂ ಛತ್ರಿ ಹಿಡ್ಕೊಂಡೇ ಬಂದೆ. ನಾವು ಬಂದಾಗ ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಜನ ಇದ್ದರು. ಆದರೆ ಹೋಗ್ತಾ ಹೋಗ್ತಾ ಫುಲ್ಲು ರಶ್ ಆಗೋಯಿತು. ನಮಗೆ ನಿಂತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ, ಹಾಗೆ ಆಯಿತು. ಅಂದರೆ ತುಂಬ ಹತ್ತಿರ ನಿಂತ್ಕೋಬೇಕಿತ್ತಲ್ವ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ನೋಡಿ, ಸ್ಕೂಲ್ ಮಕ್ಕಳೆಲ್ಲ ಶುರುವಲ್ಲಿ ಬ್ಯಾಂಡ್ ಸೆಟ್ ಬಾರಿಸ್ಕೊಂಡು ಬರ್ತಾ ಇದ್ದಾರೆ. ನಾನು ಲಾಸ್ಟ್ ಇಯರ್ ಕೂಡ ದಸರಾದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಂದರೆ ನಾನು ಲೈವೇ ಬಂದುಬಿಟ್ಟಿದ್ದೆ. ಫುಲ್ ಎಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ನನ್ನ ಫೋನಲ್ಲಿ ಸ್ಟೋರೇಜ್ ಇಲ್ಲ ಅಂತ. ಇವತ್ತು ಕೂಡ ಸ್ಟೋರೇಜ್ ಇಲ್ಲ, ಆದರೂ ಇವತ್ತು ವೀಡಿಯೋನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಕಳೆದ ವರ್ಷ ಲೈವ್ ಬಂದಿದ್ದೆ, ಲೈವಲ್ಲೆಲ್ಲ ಪ್ರತಿಯೊಂದು ತೋರಿಸಿದ್ದೆ. ಹೇಳಬೇಕಂದ್ರೆ ಲಾಸ್ಟ್ ಇಯರೇ ತುಂಬ ಚೆನ್ನಾಗಿತ್ತು. ತುಂಬ ವೈವಿಧ್ಯಮಯವಾಗಿ, ತುಂಬ ವಿಭಿನ್ನವಾಗಿ ಎಲ್ಲ ಥರ ಏನಂತಾರೆ, ಎಲ್ಲ ಥರ ತಂಡಗಳನ್ನ ಕರೆಸಿದ್ರು. ಈ ಸಲ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆನೇ ಅಂತ ಅನಿಸುತ್ತೆ. ಕುದುರೆ ಮೇಲೆ ನಮ್ಮ ಸೈನಿಕರು ಬರೋದನ್ನು ನೋಡಿ. ಕಿರಂಗೂರಿನಲ್ಲಿ ಬನ್ನಿ ಮಂಟಪ ಇದೆ ಮಂಟಪ ಇದೆ ಅಲ್ಲಿಂದ ಚಾಮುಂಡೇಶ್ವರಿ ತಾಯಿಯ ಪೂಜೆ ಮಾಡಿ ಅಂಬಾರಿ ಮೇಲೆ ಕೂರಿಸಿ ಅಲ್ಲಿಂದ ಮೆರವಣಿಗೆ ಶುರುವಾಗುತ್ತೆ. ಸೊ ನಾವು ಶ್ರೀರಂಗಪಟ್ಟಣದಲ್ಲಿರೋದು. ಶ್ರೀರಂಗಪಟ್ಟಣಕ್ಕೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ. ಇಲ್ಲಿ ಹತ್ತಿರ ಇರುವಂತಹ ರೈತರೆಲ್ಲ ತಮ್ಮ ದನಗಳು, ಹಸುಗಳು ಎಲ್ಲವನ್ನು ಅಲಂಕಾರ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಚೆಕ್ ಕೊಡ್ತಾರೆ. ಲಾಸ್ಟ್ ಇಯರ್ ನಾನು ತೋರಿಸಿದ್ದೆ, ಯಾರ್ಯಾರು ಬಂದಿದ್ದರು, ಯಾರ್ಯಾರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು ಅವ್ರಿಗೆಲ್ಲ ಒಬ್ಬೊಬ್ಬರಿಗೆ ಹತ್ತತ್ತು ಸಾವಿರ ಚೆಕ್ ಕೊಟ್ಟಿದ್ದರು. ಬಟ್ ಈ ಸಲ ನಾನು ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಕೊನೆಯಲ್ಲಿ ಲಾಸ್ಟ್ ಇಯರಲ್ಲಿ ನಾನು ವಿಡಿಯೋ ಮಾಡ್ಕೊಂಡು ಹಾಕಿದ್ದೀನಿ ನೋಡಿ.
ನೋಡಿ, ದೇವರ ಪೂಜಾ ಕುಣಿತಗಳೆಲ್ಲ ಕರೆಸಿದ್ದಾರೆ. ಹೇಳಿದ್ನಲ್ವ, ಅಲ್ಲಿಂದ ಅಲ್ಲೇ ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ. ಅಲ್ಲೇ ಚೆನ್ನಾಗಿ ಕುಣ್ಕೊಂಡು ಬಂದಿದ್ದಾರಲ್ವ, ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ. ದನಗಳಿಗಂತೂ ಪ್ರತಿಯೊಬ್ಬರು ಯಾರ್ಯಾರು ಹಿಡ್ಕೊಂಡು ಬಂದಿದ್ರು ಎಲ್ಲರೂ ಬಹಳ ವಿಭಿನ್ನವಾಗಿ ಅಲಂಕಾರವನ್ನು ಮಾಡ್ಕೊಂಡು ಬಂದಿದ್ದರು. ನಾನಿವತ್ತು ತುಂಬ ಲೆಂತಿ ವಿಡಿಯೋ ಏನು ಹಾಕಿಲ್ಲ, ಯಾಕಂತ ಹೇಳಿದ್ರೆ ಈ ಸಲ ಎಲ್ಲ ತಂಡಗಳು ಬಂದಿದ್ದೇ ಕಡಿಮೆ. ಅದಾದಮೇಲೆ ಸ್ತಬ್ಧ ಚಿತ್ರಗಳು ಅಷ್ಟೇ ತುಂಬ ಇರಲಿಲ್ಲ. ಕಳೆದ ವರ್ಷ ತುಂಬ ಇತ್ತು, ಈ ವರ್ಷ ಏನು ಜಾಸ್ತಿ ಇರಲಿಲ್ಲ. ಕೊನೆವರೆಗೂ ನೋಡಿ, ನಿಮಗೊಂದು ಮನೋರಂಜನೆ ಸಿಗುತ್ತೆ, ಮತ್ತು ಹತ್ತಿರದಿಂದ ನಮ್ಮ ಶ್ರೀರಂಗಪಟ್ಟಣ ದಸರಾವನ್ನು ನೋಡಿದ ಖುಷಿ ಸಿಗುತ್ತೆ. ಇಲ್ಲೊಬ್ಬರು ದರ್ಶನ್ ಸರ್ ಅವರ ಅಭಿಮಾನಿಗಳು ತಮ್ಮ ಹಸುಗಳಿಗೆ ದರ್ಶನ್ ಅವ್ರ ಫೋಟೋಗಳನ್ನ ಹಾಕ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಅದಾದಮೇಲೆ ಒಂದು ತಂಡ ರಸ್ತೆನಲ್ಲೇ ಕುತ್ಕೊಂಡು ಗ್ರೂಪ್ ಫೋಟೋವನ್ನು ತೆಗೆಸ್ಕೊಂಡ್ರು. ನೆಕ್ಸ್ಟು ಗೊಂಬೆಗಳ ವೇಷ ಹಾಕ್ಕೊಂಡಿರೋರು ಬಂದರು. ನಾನು ಇವರು ಹೆಂಗೆ ದಾರಿ ಕಾಣುತ್ತೆ, ಗೊಂಬೆಗಳಷ್ಟು ಉದ್ದ ಇರುತ್ತಾ ಅಂತ ಅಂದ್ಕೊಳ್ತಿದ್ದೆ. ನೋಡಿ ಮುಖ ನೋಡಿ, ಪಾಪ ಅವ್ರ ಮುಖ ಕಾಣೋ ಥರ ಅವರು ಓಪನ್ ಬಿಟ್ಕೊಂಡಿರ್ತಾರೆ. ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂದರೆ, ನಾವೇನಾದರೂ ಕಾರ್ಯಕ್ರಮ ಇದೆ ಅಂತ ಹೇಳಿದ್ರೆ ಫುಲ್ ಎಲ್ಲ ಹೊಸ ಹೊಸದು ಹಾಕ್ಕೊಂಡು ರೆಡಿಯಾಗಿ ಬರ್ತೀವಿ. ಪಾಪ ಅವ್ರದ್ದು ಒಂದು ಚಪ್ಪಲಿ ಹರಿದಿತ್ತು, ಅದನ್ನು ಹೊಲ್ಕೊಂಡು ಹಾಕ್ಕೊಂಡು ಬಂದಿದ್ದರು. ಪ್ರತಿಯೊಬ್ಬರಿಗೂ ಹೊಟ್ಟೆಪಾಡಿಗೆ ಏನೆಲ್ಲ ಕಷ್ಟಪಡಬೇಕಾಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಅಲ್ಲ, ನಾವಿರೋ ಪರಿಸ್ಥಿತಿಗೆ ಹೇಗೆ ಅಂದರೆ, ಏನಾದರೂ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲ ಹೊಸ ಹೊಸದು ಹಾಕ್ಕೊಂಡು ಎಲ್ಲ ಮ್ಯಾಚಿಂಗ್ ಹಾಕ್ಕೊಂಡು ಬರ್ತೀವಿ. ಪಾಪ ನಿಜ ನನಗೆ ಬೇಜಾರಾಯಿತು ಅವ್ರ ಕಾಲನ್ನು ನೋಡಿ. ಇಲ್ಲಿ ಹೆಣ್ಮಕ್ಳು ಸಹ ಕಹಳೆಯನ್ನು ಊದ್ಕೊಂಡು ಬಂದಿದ್ದರು.
ಗೌತಮ ಬುದ್ಧ ಅವ್ರದ್ದು ಸ್ತಬ್ಧ ಚಿತ್ರ ಬಂತು, ಅವ್ರ ದೇವಸ್ಥಾನಗಳೆಲ್ಲೆಲ್ಲಿದೆ ಅದರದ್ದು. ಅದಾದಮೇಲೆ ನೆಕ್ಸ್ಟು ನಮ್ಮ ಕರ್ ಅದಾದಮೇಲೆ ನಮ್ಮ ಕರ್ನಾಟಕವನ್ನು ಪ್ರತಿಬಿಂಬಿಸುವಂತಹ, ನಮ್ಮ ಸಾಹಿತಿಗಳನ್ನು ಪ್ರತಿಬಿಂಬಿಸುವಂತಹ ಕನ್ನಡದ ಸ್ತಬ್ಧ ಚಿತ್ರ ಬಂತು. ಅದಾದ ಮೇಲೆ ತೋಟಗಾರಿಕೆ ಇಲಾಖೆದು ಬಂತು. ತಾಳೆ ಬೆಳೆ ಬೆಳೆಯಿರಿ, ಅಧಿಕೃತವಾಗಿ ಲಾಭ ಪಡೆಯಿರಿ ಅಂತೆಲ್ಲ ತುಂಬ ಚೆನ್ನಾಗಿ ಬರೆದಿದ್ರು. ನಾನು ಅಂದ್ಕೊಂಡೆ ಇನ್ನೂ ಸ್ತಬ್ಧ ಚಿತ್ರಗಳು ಅಷ್ಟೊಂದು ಬರುತ್ತೆ ಅಂತ, ಆದರೆ ಬರಲೇ ಇಲ್ಲ. ನಮ್ಮ ಶ್ರೀರಂಗಪಟ್ಟಣ ದಸರಾವನ್ನು ಸೆರೆ ಹಿಡೋದಕ್ಕೆ ಅಂತ ಹೇಳಿ ಬಹಳಷ್ಟು ಪತ್ರಕರ್ತರು ಬಂದಿದ್ದರು. ಬಹಳಷ್ಟು ಯೂಟ್ಯೂಬರ್ಗಳು ಮತ್ತು ಬಹಳಷ್ಟು ಇನ್ಸ್ಟಾಗ್ರಾಮ್ ಯೂಸ್ ಮಾಡೋರೆಲ್ಲ ಬಂದಿದ್ದರು. ನೋಡಿ, ಇವರೆಲ್ಲ ಪತ್ರಕರ್ತರು ಹೋಗ್ತಿರೋದು. ಒಟ್ನಲ್ಲಿ ಹೇಗೆ ಮೈಸೂರು ದಸರಾ ಫೇಮಸ್ ಆಗಿದೆಯೋ ಹಾಗೆ ನಮ್ಮ ಶ್ರೀರಂಗಪಟ್ಟಣ ದಸರಾ ಕೂಡ ಫೇಮಸ್ ಆಗ್ತಿದೆ. ಮೈಸೂರಿಗೆ ಹೋಗೋಕ್ಕಾಗದೇ ಇರೋರು ನಮ್ಮ ಶ್ರೀರಂಗಪಟ್ಟಣ ದಸರಾಕ್ಕೆ ಬಂದು ನೋಡಬಹುದು, ಅಷ್ಟು ಸುಂದರವಾಗಿರುತ್ತೆ. ಮೈಸೂರಿನಲ್ಲಿ ಹೇಗೆ ಯುವ ಸಂಭ್ರಮ ನಡೀತಿದೆಯೋ ಯುವ ದಸರಾ ಸಂಭ್ರಮ, ಹಾಗೆ ಇಲ್ಲೂ ಕೂಡ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಸ್ಟೇಜ್ ಹಾಕಿದ್ದಾರೆ ದೊಡ್ಡದಾಗಿ. ಪ್ರತಿದಿನ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದೆ. ಹಲವಾರು ಸೆಲೆಬ್ರಿಟಿಗಳು ಬಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಆದರೆ ರಾತ್ರಿ ಹೊತ್ತಾಗಿರೋದ್ರಿಂದ ನಮಗೆ ಕರ್ಕೊಂಡು ಬಂದು ಕರ್ಕೊಂಡು ಹೋಗೋರಿಲ್ಲ, ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಬರೋದಕ್ಕಾಗ್ತಿಲ್ಲ. ನಾನು ಅಂದ್ಕೊಂಡೆ ಇನ್ನೂ ಹಲವಾರು ತಂಡಗಳು ಬಂದ ಮೇಲೆ ಅಂಬಾರಿ ಬರುತ್ತೆ ಅಂತ, ಆದರೆ ಇಷ್ಟು ಬೇಗ ಅಂಬಾರಿ ಬಂದೇ ಬಿಡ್ತು. ನಮ್ಮ ಅಂಗನವಾಡಿ ಟೀಚರ್ಸ್ ಮತ್ತು ಕಾರ್ಯಕರ್ತೆಯರು ಎಲ್ಲರೂ ಸೇರಿಕೊಂಡು ಕಲಶ ಹೊತ್ಕೊಂಡು ಬಂದು ನಮ್ಮ ಅಂಬಾರಿಯನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಮಹೇಂದ್ರ ನಮ್ಮ ಚಾಮುಂಡೇಶ್ವರಿ ತಾಯಿಯನ್ನು ಹೊತ್ತು ಗಜಗಾಂಭೀರ್ಯದಿಂದ ನಡ್ಕೊಂಡು ಬರ್ತಾ ಇದ್ದಾನೆ. ಜೊತೆಗೆ ಕಾವೇರಿ ಮತ್ತು ಲಕ್ಷ್ಮಿ ಇಬ್ಬರು ಎಡಬಲದಲ್ಲಿ ಅವನ ಜೊತೆಗೆ ಸಾಗ್ತಾ ಇದ್ದಾರೆ. ದೇವರ ಅಲಂಕಾರ ಮತ್ತು ಅಂಬಾರಿಯ ಅಲಂಕಾರ, ಆ ಆನೆಗಳಿಗೆ ಮಾಡಿರುವಂತಹ ಅಲಂಕಾರ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಸುಂದರವಾಗಿ ಅಲಂಕಾರವನ್ನು ಮಾಡಿದರು. ನಮ್ಮ ಶ್ರೀರಂಗಪಟ್ಟಣ ದಸರಾಗೆ ಸುಮಾರು ನಾನ್ನೂರ ಹದಿನಾಲ್ಕು ವರ್ಷಗಳ ಹಿಂದಿನ ಇತಿಹಾಸ ಇದೆ. ಪ್ರಥಮ ಬಾರಿಗೆ ನಮ್ಮ ಶ್ರೀರಂಗಪಟ್ಟಣದಲ್ಲೇ ದಸರಾವನ್ನು ಶುರು ಮಾಡಿದ್ದು, ಪ್ರಾರಂಭ ಮಾಡಿದ್ದು. ಅದಾದ ಮೇಲೆ ಮೈಸೂರಿಗೆ ಸ್ಥಳಾಂತರ ಮಾಡಿರೋದು. ಸ್ವಲ್ಪ ವರ್ಷಗಳ ಕಾಲ
ನಮ್ಮ ಶ್ರೀರಂಗಪಟ್ಟಣ ದಸರಾ ಕಳೆಗುಂದಿದ್ದಾದರೂ ಈಗ ಮತ್ತೆ ವಿಜೃಂಭಣೆಯಿಂದ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಮ್ಮ ಮಂಡ್ಯ ಜಿಲ್ಲಾಡಳಿತದವರು ವಹಿಸ್ಕೊಂಡಿದ್ದಾರೆ.
ಹಲವಾರು ಕಡೆಯಿಂದ ಜಾನಪದ ತಂಡಗಳು ಬರುತ್ತೆ. ಆದರೆ ಈ ಸಲ ಸ್ವಲ್ಪ ಕಡಿಮೆ ಬಂದಿದೆ ಅಂತಲೇ ಹೇಳಬಹುದು. ನನಗೆ ಆ ರೀತಿ ಅನ್ನಿಸ್ತಿದೆ. ಹೊಸದಾಗಿ ಇದೆ, ಫಸ್ಟ್ ಟೈಮ್ ನೋಡಿದವ್ರಿಗೆ ಅದು ಅನ್ಸಲ್ವೇನೋ. ನಾನು ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ನೋಡ್ತಾ ಇದ್ದೀನಿ, ಮಿಸ್ ಮಾಡದೆ ಬರ್ತಾ ಇದ್ದೀನಿ. ಕೊನೆ ವರ್ಷ ಅಂತೂ ಬಂದಿದ್ದ ಎಲ್ಲ ಜಾನಪದ ತಂಡಗಳು ಬಹಳ ಲವಲವಿಕೆಯಿಂದ ಹುಮ್ಮಸ್ಸಿನಿಂದ ಮಾಡ್ತಿದ್ರು. ಅಂದರೆ ನಾನು ಫುಲ್ಲು ಕೊನೆಯಲ್ಲಿರೋದ್ರಿಂದ ಬಹುಶಃ ಅಲ್ಲಿಂದ ಬರುವಷ್ಟರಲ್ಲಿ ಪಾಪ ಅವ್ರಿಗೆ ಸುಸ್ತಾಗಿತ್ತಂತ ಅನಿಸುತ್ತೆ. ಶ್ರೀರಂಗಪಟ್ಟಣಕ್ಕೆ ಹತ್ತಿರ ಇರೋ ಕಿರಂಗೂರಿಂದ ನಮ್ಮ ನಾಡದೇವತೆ ಚಾಮುಂಡೇಶ್ವರಿ ತಾಯಿಗೆ ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ಜಂಬೂ ಸವಾರಿಯನ್ನು ಪ್ರಾರಂಭ ಮಾಡಲಾಗುತ್ತೆ. ಅಂಬಾರಿ ಮುಂದೆ ಹೋದ್ಮೇಲೂ ಸಹ ಹಿಂದೆ ಹಲವಾರು ಗೊಂಬೆಗಳನ್ನ ವೇಷಗಳನ್ನ ಹಾಕೊಂಡು ಬಂದರು.
ಚೆನ್ನಾಗಿದೆ ದಸರಾ.
ಇಷ್ಟ ಆಯ್ತಾ ನಿಮ್ಗೆ?
ಲಾಸ್ಟ್ ಟೈಮ್ ಚೆನ್ನಾಗಿತ್ತು ಅಲ್ವಾ?
ಮೊನ್ನೆ ಜಾಸ್ತಿ ಚಿತ್ರಗಳೆಲ್ಲ ಇತ್ತು, ಈ ಸಲ ಕಡಿಮೆ.
ಎಲ್ಲ ಜಾನಪದ ತಂಡಗಳು ಹೋದ್ಮೇಲೆ, ಎಲ್ಲ ಸ್ತಬ್ಧ ಚಿತ್ರಗಳು ಹೋದ್ಮೇಲೆ ನಾವು ಸ್ಕೂಟರ್ ಹತ್ರ ಬರ್ತಿದ್ದೀವಿ. ಇವಾಗ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ತೀವಿ. ಅಲ್ಲಿ ಏನೆಲ್ಲ ಏರ್ಪಾಡು ಮಾಡಿದ್ದಾರೆ ಅಥವಾ ಅಲ್ಲೇನೆಲ್ಲ ಕಾರ್ಯಕ್ರಮಗಳಿದೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಇವತ್ತು ಸುಮಿನ ನಾನು ಕೇಳಲಿಲ್ಲ ಅಂತ ಹೇಳಿದ್ರೆ ಇವತ್ತು ದಸರಾಗೆ ಬರೋ ಹಾಗೆ ಇರಲಿಲ್ಲ. ಸುಮ್ಮನೆ ಫೋನ್ ಮಾಡಿ ಕೇಳಿದೆ, ದಸರಾಗೆ ಹೋಗ್ತೀರಾ, ಹೋದರೆ ನಾನು ಬರ್ತೀನಂತ. ಅವ್ರಿಗೆ ಓಡ ಹೋಗುವಂಥ ಐಡಿಯಾ ಇರಲಿಲ್ವಂತೆ. ನಾನು ಹೋಗೋಣ ಅಂತ ಹೇಳಿದ್ಮೇಲೆ ಅವ್ರು ಕಂಪ್ಯೂಟರ್ ಸೆಂಟ್ರಿಗೆ ರಜಾ ಹಾಕಿ ಬಂದಿದ್ದಾರೆ. ಇಲ್ಲಿ ನೋಡಿ ಮಸೀದಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸುತ್ತಮುತ್ತಲಿನ ವಾತಾವರಣ, ಆಕಾಶ, ವಾವ್, ಏನು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ. ನಾವಿಲ್ಲಿಂದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತಲೇ ಹೋಗಿದ್ದು. ಆದರೆ ಇಲ್ಲಿ ಗೊಂಬೆಗಳ ಪ್ರದರ್ಶನ ಮಾಡಿದ್ದಾರೆ, ದಸರಾ ಗೊಂಬೆಗಳ ಪ್ರದರ್ಶನವನ್ನು. ಅದು ನೋಡೋಣ ಅಂತ ಬಂದ್ವಿ. ನಿಮ್ಮ ರಿವ್ಯೂ ಹೇಳಿ ಅಂತ ಹೇಳಿದ್ರು, ಹಾಗಾಗಿ ನಾವು ಕೂಡ ಬರೆದ್ವಿ, ನಾನು ಮತ್ತು ಸುಮಿ. ಆದರೆ ಈ ವಿಡಿಯೋವನ್ನು ಇದ್ರ ಜೊತೆಗೆ ಹಾಕಿಲ್ಲ ನಾನು, ಸಪ್ರೇಟಾಗಿ ಹಾ ನೋಡಿದ್ರೆ ನಿಮಗೆ ಖುಷಿ ಆಗುತ್ತೆ ಅಂತ ಹೇಳಿ ನಾನು ಯಾವ್ಯಾವ ಗೊಂಬೆಗಳಿಟ್ಟಿದ್ರು ಅನ್ನೋದನ್ನು ಸಪ್ರೇಟಾಗಿ ವಿಡಿಯೋ ಹಾಕಿದ್ದೀನಿ, ನನ್ನ ಚಾನಲಲ್ಲಿದೆ ನೋಡಿ. ತುಂಬ ಹತ್ತಿರದಿಂದ ನಾನು ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ ನೋಡಿ.
ಹೇಳ್ತೀರಾ? ಅಲ್ಲ ಅಲ್ಲ, ಹಾಂ, ಏನಿಲ್ಲ ಇಲ್ಲ.
ಅಲ್ಲಲ್ಲ, ಇದು ತೊಗೊಂಡ್ರಾ ಒಳಗಡೆ ಆಯಿತಾ?
ಹಾಂ, ತೊಗೊಂಡೆ ತೊಗೊಂಡೆ. ಯಾವತ್ತಿಂದ ಶುರು ಆಗಿರೋದು?
ನವರಾತ್ರಿ ಪಾಡ್ಯ ಟ್ವೆಂಟಿ ಸೆಕೆಂಡು ಮಂಡೇ.
ಓ, ನವರಾತ್ರಿ ಮುಗ್ ಹೌದಾ? ಮುಗಿಯೋದು ಮುಗಿಯೋದು
ಹಾಂ ವರ್ಣಿಯವರೇ, ಯಾವಾಗ ಮುಗೀತೆ? ಟೆನ್ ಡೇಸ್ ಅಷ್ಟೇನಾ ಇಲ್ಲ ಸೆವೆನ್ವರೆಗೂ ಇರುತ್ತಾ?
ಇಲ್ಲ, ಸೆವೆಂತ್ ಲಾಸ್ಟ್.
ಸೆವೆಂತ್ ಲಾಸ್ಟ್ ಇದೆಯಾ?
ಸೆವೆಂತ್.
ಹ್ಞೂ. ಎಲ್ಲಿಂದ ತರಿಸ್ತೀರಾ ಗೊಂಬೆ ಎಲ್ಲ?
ಗೊಂಬೆ ಎಲ್ಲಾನು ಮ್ಯಾಕ್ಸಿಮಮ್ ಬ್ಯಾಂಗ್ಳೂರು, ತಮಿಳ್ನಾಡು,
ಹಾಂ,
ಕೋಲ್ಕತ್ತಾಯಿಂದನೂ ಬಂದಿದ್ದಿದೆ.
ಹೌದಾ? ಏಳನೇ ತಾರೀಕು ಆದಮೇಲೆ ಬೇರೆ ಕಡೆ ಶಿಫ್ಟ್ ಮಾಡಿ ಇಟ್ಬಿಡ್ತೀರಾ ಅಥವಾ ಇಲ್ಲೇ ಇರುತ್ತಾ?
ಸೊ ಆಲ್ ಓವರ್ ಇಂಡಿಯಾದಿಂದ ಎಲ್ಲಾನು ಶಿಫ್ಟ್ ಮಾಡೇ ಮಾಡ್ತೀವಿ.
ಹೌದಾ?
ಒರೆಸ್ಬಿಟ್ಟು ನೀಟಾಗಿ ಬಬಲ್ ಕವರ್ಸಲ್ಲಿ ಪ್ಯಾಕ್ ಮಾಡ್ಬಿಟ್ಟು ಇಡ್ತೀವಿ.
ಹಾಂ, ಹೌದಾ, thanks.
ಆಮೇಲೆ.
ನಮಗಲ್ಲಿ ಪ್ರಸಾದ ಕೂಡ ಕೊಟ್ಟರು, ತುಂಬ ಚೆನ್ನಾಗಿತ್ತು, ಮನೆಯಲ್ಲೇ ಮಾಡಿದಂತ ಅನಿಸುತ್ತೆ. ನಾನು ಹೇಳಿದೆ ಅಲ್ವಾ ಗೊಂಬೆಗಳ ಪ್ರದರ್ಶನ ಅಂದರೆ ಗೊಂಬೆಗಳು ಏನೇನು ಗೊಂಬೆ ಎಲ್ಲ ಕೂತಿದ್ರು ಅಲ್ಲ ಸರಿ ಕೂರಿಸಿದ್ರು, ಅದನ್ನು ಡೀಟೇಲಾಗಿ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಅದು ದಸರಾ ಗೊಂಬೆ ಪ್ರದರ್ಶನ ಅಂತಲೇ ಸಪ್ರೇಟಾಗಿ ವಿಡಿಯೋ ಇರುತ್ತೆ ನನ್ನ ಚಾನಲಲ್ಲಿ ನೋಡಿ. ಇವಾಗ ನಾವು ರಂಗನಾಥ ಸ್ವಾಮಿ ಮೈದಾನಕ್ಕೆ ಬಂದಿದ್ದೀವಿ. ನೋಡಿ ರಂಗನಾಥ ಸ್ವಾಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಸಂಜೆ ಟೈಮ್ನಲ್ಲಿ, ಅಲ್ಲ ರಂಗನಾಥ ಸ್ವಾಮಿಯ ಗೋಪುರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಸಂಜೆ ಟೈಮ್ನಲ್ಲಂತ. ಹಿಂದೆ ವಾತಾವರಣಕ್ಕೂ ಮುಂದೆ ಗೋಪುರಕ್ಕೂ ಯಪ್ಪ ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕನ್ನುವಷ್ಟು ಖುಷಿ ಆಗುತ್ತೆ. ಇಲ್ಲಿ ನೋಡಿ ಅಲ್ಲೆಲ್ಲ ಮಕ್ಕಳೆಲ್ಲ ಭಾಗವಹಿಸಿದ್ರಲ್ವ ದಸರಾ ಕಾರ್ಯಕ್ರಮದಲ್ಲಿ, ಅವರೆಲ್ಲ ಇಲ್ಲಿ ಬಂದು ತಿಂತಾ ಇದ್ದಾರೆ. ಸುಮಾರು ಅಂಗಡಿ ಮಳಿಗೆಗಳನ್ನ ಇಟ್ಟಿದ್ದಾರೆ. ಏನಿಲ್ಲ ಏನಿದೆ ಅಂತ ಹೇಳಂಗಿಲ್ಲ, ಪ್ರತಿಯೊಂದು ಥರನೂ ಇದೆ, ಪ್ರತಿಯೊಂದು ವಸ್ತುಗಳಿದೆ, ಪ್ರತಿಯೊಂದು ತಿಂಡಿಗಳಿದೆ. ಬೆಣ್ಣೆ ದೋಸೆ ಅಂತೆ, ಮತ್ತು ಬಿರಿಯಾನಿ ಅಂತೆ, ಮತ್ತು ಉಡುಪಿ ದಮ್ ಬಿರಿಯಾನಿ, ಬಜ್ಜಿ, ಬೋಂಡ, ಆಲೂಗಡ್ಡೆ ಟ್ವಿಸ್ಟರು, ಮೇಲ್ಕೋಟೆ ಪುಳಿಯೋಗರೆ, ಮತ್ತು ಹೋಮ್ ಮೇಡ್ ಉಪ್ಪಿನಕಾಯಿಗಳು, ಹೋಮ್ ಮೇಡ್ ಪುಳಿ ಪೌಡರ್ಸು, ಪುಳಿಯೋಗರೆ ಪುಡಿ,
ಏನಾದ್ರು ಸ್ಪೆಷಲ್ ಆಗಿರೋದು ಸಿಗೋಣ.
ನಮಸ್ಕಾರ.
ವಾಂಗಿಬಾತು, ಮತ್ತು
ಈಗ ಏನು ಕೇಳ್ತಿಲ್ವಾ ನಿಮ್ಮ ಮಗಳು?
ಐಸ್ ಕ್ರೀಮು, ಕಬ್ಬಿನ ಜ್ಯೂಸು. ಹೇಳ್ತಿಲ್ವಾ, ಏನಿಲ್ಲ ಏನಿದೆ ಅನ್ನೋ ಹಾಗಿಲ್ಲ, ಪ್ರತಿಯೊಂದು ಇದೆ. ನಾವು ಮಲ್ಲಿಗೆ ಇಡ್ಲಿ ಎಲ್ಲ ತಿನ್ಬೇಕಂತ ಹೇಳಿದ್ರೆ ಮೈಸೂರು ಎಕ್ಸಿಬಿಷನ್ಗೆ ಹೋಗಬೇಕಾಗಿತ್ತು, ವಸ್ತು ಪ್ರದರ್ಶನಕ್ಕೆ. ಆದರೆ ಇವತ್ತು ಈಗ ಇಲ್ಲೂ ಸಿಗುತ್ತೆ, ನಮ್ಮ ಶ್ರೀರಂಗಪಟ್ಟಣದಲ್ಲೇ ಸಿಗುತ್ತೆ. ಯಾರ್ಯಾರು ಹತ್ತಿರ ಇದೆ ಅಥವಾ ದೂರ ಇದ್ರೂ ಪರವಾಗಿಲ್ಲ, ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ಈ ದಸರಾ ಟೈಮ್ನಲ್ಲಿ ಬಂದ್ಬಿಟ್ರಂತೂ ನಿಮಗೆ ಎಲ್ಲ ದೇವಸ್ಥಾನಗಳಲ್ಲೂ ಅಲಂಕಾರ ತುಂಬ ಚೆನ್ನಾಗಿರುತ್ತೆ. ಮತ್ತು ಏನಾದರೂ ವಿಶೇಷವಾಗಿ ಮಾಡ್ತಾನೆ ಇರ್ತಾರೆ ಕಾರ್ಯಕ್ರಮಗಳು, ಬಂದು ಹೋಗಿ.
ದಿನ
ಎಷ್ಟು
ಟ್ವೆಂಟಿ
ತಗೊಳ್ಳೋಣ?
ಕೊಡಿ.
ಎಷ್ಟೊಂದು ಸಣ್ಣ ಸಣ್ಣಕ್ಕೆ ಮಾಡೋರೆ.
ಹಾಂ, ತರ್ಟಿನಾ?
ತರ್ಟಿದು.
ಪೈನಾಪಲ್ ತಗೊಳ್ಳೋಣ ಬಿಡಿ.
ಏನಪ್ಪ?
ಒಂದು ನಾವು ಇಲ್ಲಿ ಪೈನಾಪಲ್ ಮತ್ತು ಕಲ್ಲಂಗಡಿ ಹಣ್ಣು ತೊಗೊಂಡು ತಿನ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಪುಸ್ತಕಗಳ ಮಳಿಗೆ ಕೂಡ ಇಟ್ಟಿದ್ದಾರೆ, ನಾವು ಪುಸ್ತಕಗಳನ್ನ ಸಹ ಇಲ್ಲಿ ತೊಗೊಬಹುದು. ಹಾಗೆ ಮುಂದೆ ಬಂದರೆ ಇಲ್ಲಿ ಪಾಪ್ಕಾರ್ನ್ ಅಂಗಡಿ ಕೂಡ ಇಟ್ಟಿದ್ದಾರೆ. ಹೇಳ್ತಿಲ್ವಾ, ಏನಿದೆ ಏನಿಲ್ಲ ಅಂತ ಹೇಳಂಗಿಲ್ಲ, ಎಲ್ಲಾನು ಕುತ್ಕೊಂಡಲ್ಲ ಓಡಾಡ್ಕೊಂಡು ತಿನ್ಕೊಂಡು ಬರಬಹುದು, ಅಲ್ಲ ಕುತ್ಕೊಂಡು ತಿನ್ನಬಹುದು. ಮತ್ತು ಇಲ್ಲಿ ಸ್ತ್ರೀ ಶಕ್ತಿ ಸಂಘದವರು ಅಣಬೆಯನ್ನು ಮಾರ್ತಾ ಇದ್ದಾರೆ. ಬರೀ ಅಣಬೆ ಅಂತಲ್ಲ, ಪ್ರತಿಯೊಂದು ತಾಲೂಕಿನಲ್ಲೂ ಪ್ರತಿಯೊಂದು ಹೋಬಳಿ ಅಥವಾ ಪ್ರತಿಯೊಂದು ಗ್ರಾಮದವರು ಕೂಡ, ಗ್ರಾಮ ಪಂಚಾಯಿತಿಯವರು ಕೂಡ ಬಂದು ಇಲ್ಲಿ ಆ ಸ್ತ್ರೀ ಶಕ್ತಿ ಸಂಘ, ಆ ಊರಿನಲ್ಲಿ ಯಾವ ಸ್ತ್ರೀ ಶಕ್ತಿ ಸಂಘ ಇದೆಯೋ ಅವರೆಲ್ಲ ಬಂದು ಎಲ್ಲ ಇಲ್ಲಿ ಕರಕುಶಲ ವಸ್ತು ಎಲ್ಲ ಮಾರ್ತಾ ಇದ್ದಾರೆ. ಅದಾದ ಮೇಲೆ ಬಜ್ಜಿ, ಬೋಂಡ, ಅಂದರೆ ಸಂಘದವರು ಒಂದೊಂದು ಊರಲ್ಲಿ ಒಬ್ಬೊಬ್ಬರು ಆಯ್ಕೆ ಮಾಡ್ಕೊಂಡು, ತಡಗವಾಡಿ ನಮ್ಮ ಅಜ್ಜಿ ಊರು, ಓ ಅಜ್ಜಿ ಊರು ಅಂದ ತಕ್ಷಣ ಯಾರಿದ್ದಾರೆ ನೋಡೋಣ ಅಂತ ಬಂದೆ.
ಏನ? ಹಾ ಹಾ ಚೆನ್ನಾಗಿದ್ದೀನವ್ವ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗವ್ರೆ. ಏನು ಹಪ್ಳ ಮಾರ್ತಾ ಇದ್ದೀರಾ?
ಇಪ್ಪತ್ತು ರೂಪಾಯಿಗೆ ಹತ್ತು ಹಪ್ಪಳ ಇಟ್ಟಿದ್ರು, ಉದ್ದಿನ ಹಪ್ಪಳ. ನನ್ನ ಫ್ರೆಂಡ್ ತೊಗೊಂಡು ಸುಮಿ.
ಅಂತೂ ಒಂದ್ ಲಕ್ಷ ಸಾಲ ತಗೊಂಡು ಹಪ್ಪಳ ಮಾಡ್ಬಿಟ್ರಿ. ಒಂದ್ ಲಕ್ಷ ಸಾಲ ತಗೊಂಡು.
ಇಲ್ಲಿ ಬಂದಿದ್ದು ಹೇಗನ್ನಿಸ್ತಂದರೆ, ನನ್ನ ಮಗಳು ಸ್ಕೂಲಲ್ಲಿ ಫುಡ್ ಫೆಸ್ಟಿವಲ್ ಮಾಡ್ತಾರೆ, ಆವಾಗೆಲ್ಲ ಪರಿಚಯ ನನಗೆ. ಪಾಪ ಶಾರು ಫ್ರೆಂಡ್ಸ್ ಎಲ್ಲ ಆಂಟಿ ನನ್ನ ಹತ್ರ ತಗೊಳ್ಳಿ, ನನ್ನ ಹತ್ರ ತಗೊಳ್ಳಿ ಅಂತ ಹೇಳ್ತಿರ್ತಾರೆ. ಮತ್ತು ನಮ್ಮೂರಿಂದ ತುಂಬ ಮಕ್ಕಳು ಹೋಗ್ತಾರೆ, ಅವರು ಕೂಡ ನಮ್ಮ ಹತ್ರ ತಗೊಳ್ಳಿ, ನಮ್ಮ ಹತ್ರ ತಗೊಳ್ಳಿ ಅಂತ ಹೇಳ್ತಿರ್ತಾರೆ. ಇಲ್ಲೂ ಹಾಗೆ ಆಗೋಯ್ತು, ತುಂಬ ಜನ ಗೊತ್ತು, ಬಟ್ ಯಾರ ಹತ್ರ ತೊಗೊಂಡು ಯಾರ ಹತ್ರ ಬಿಡೋದಲ್ವ. ಹಾಗೆ ಬಂದೆ. ನನ್ನ ಫ್ರೆಂಡ್ ಒಬ್ಬಳು ಗೊಬ್ರುಗಾಲದಿಂದ ಸ್ತ್ರೀ ಶಕ್ತಿ ಕಡೆಯಿಂದ ಬಂದು ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಮತ್ತು ಆಲೂಗಡ್ಡೆ ಬಜ್ಜಿ ಎಲ್ಲ ಮಾರ್ತಿದ್ಲು. ಅವ್ರ ಜೊತೆಗೆ ಇನ್ನೊಬ್ಬರು ಗೋಬಿ ಕೂಡ ಮಾರ್ತಿದ್ರು. ಸುಮಿಗಂತೂ ಎಲ್ಲ ಅಕ್ಕಪಕ್ಕನೇ ಅಲ್ವಾ, ಅವಳು ಕಂಪ್ಯೂಟರ್ ಸೆಂಟ್ರ್ ಇಟ್ಟಿರೋದಕ್ಕೆ ಎಲ್ಲರೂ ಫ್ರೆಂಡ್ಸು ಎಲ್ಲರೂ ಗೊತ್ತು. ಸೊ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದ್ವಿ. ಇಲ್ಲಿ ನೋಡಿ, ಇವರೇ ಆರೆಂಜ್ ಕಲರ್ ಸ್ಯಾರಿ ಹಾಕಿದ್ದಾಳಲ್ವ, ಅವಳು ನನ್ನ ಕ್ಲಾಸ್ಮೇಟು ವಿಜಯಲಕ್ಷ್ಮಿ ಅಂತ.
ಕ್ಲಾಸ್ಮೇಟ್
ಅವಳು ಬಜ್ಜಿ ಮಾರ್ತಿದ್ರು, ಅದಕ್ಕೆ ನಾವೇ ಇಲ್ಲೇ ತೊಗೊಂಡ್ವಿ. ಎರಡು ಹಾಫ್ ಗೋಬಿ ತೊಗೊಂಡ್ವಿ ಮತ್ತು ಒಂದು ನಾಲ್ಕು ಬಜ್ಜಿ ತೊಗೊಂಡ್ವಿ, ಮೆಣಸಿನ್ಕಾಯಿ ಬಜ್ಜಿ ಚೆನ್ನಾಗಿತ್ತು.
ಇವರೊಬ್ರ ಜೊತೆಲವ್ರೆ.
ಇಲ್ಲೊಬ್ರು ಹೆಣ್ಮಕ್ಳಿಗೆ ವ್ಯಾಪಾರ ಮಾಡಬೇಕು, ಎಲ್ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಮಾಡ್ಬೇಕಂತ ಎಲ್ಲವನ್ನು ಕೊಂಡ್ಕೋತಿದ್ರು. ಅದಕ್ಕೆ ನಿಮಗೆ ಇವ್ರ ಪರಿಚಯನ ಅಂತ ಕೇಳಿದೆ.
ಅವ ನಾನು ಚಿಕ್ಕಾಡೆ ಇರೋದು ಮೈಸೂರು ಎಡ್ತಿ ಮನೆಯಲ್ಲೇ.
ಹಾ,
ನಿನ್ನ ಊರು ಹೇಳು.
ನಮ್ದು ಮರಳೆಗಾಲ ಅಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅದಕ್ಕೆ ಕೇಳಿದೆ ಪರಿಚಯನ ಅಂತ.
ಕೊಳ್ಳೆಗಾಲನ? ಕೊಳ್ಳೆಗಾಲನ ಮೇಡಮ್?
ಹಾ, ಮರಳೆಗಾಲ
ಮರ್ ಮರ್ಲೆಗಾಲನ
ಮರಳೆಗಾಲ. ಹಾ, ಹೌದೌದು.
ಮೇಡಮ್ ನಮ್ಮ ದುಡಿಯೋದು ಯಾವಾಗ?
ಹೌದೌದು.
ಕಂಡಿರಿ ಎಲ್ ತರೀಕದ ಎಲ್ಲಾರ್ಗು ಮಂಡಿ ನೋವಾಗದೆ, ನನಗೆ ಹೊಟ್ಟೆ ದಪ್ಪ ಕೂತದಲ್ಲ, ಇವ್ನು ಸಾಕದ
ಸರ್ ಯಾಕಂಗ ಅನ್ಕೋತಾ ಇದೀನಿ ದಪ್ಪ ದಪ್ಪ ಅಂತ, ನಿಮ್ಗಿಂತ ದಪ್ಪ ಇದಾವಿಲ್ವಾ ಸರ್?
ನೋಡಿ. ನಾನು ಗೂಳಿ ಇದ್ದಂಗಿದ್ದೀನಿ, ಏನಿಲ್ಲ.
ಸರಿ, ಬರ್ತೀನಿ. ಲಕ್ಷ್ಮಿ ಬರ್ತೀನಿ, ಬಾಯ್. ಎಲ್ಲಿ ತೋರಿಸಿ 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 ತೋರಿಸಿ. ನಾಲ್ಕು ಬಜ್ಜಿ ತಗೊಳಲ್ಲ. ಓ, ಎಲ್ಲ ಪರಿಚಯನ ನಿಮಗೆ.
ಸ್ಟಾಲ್ ಓಪನ್ ಮಾಡ್ಬಿಟ್ಟಿದೀರಾ?
ಇದ್ಯಾವೂರು? ಮೇಳಾಪುರ. ಸ್ಟ್ರಿಕ್
ಮಾತ್ರ ಎಲ್ಲಾದ್ರೂ ಇಲ್ಲ.
ಏನ್ ನೋಡಿಲ್ಲ.
ತಗೊಳ್ಳಿ ಅಣ್ಣ, ಟಾಪ್ ತಗೊಳ್ಳಿ, ಪ್ಯಾಂಟ್ ತಗೊಳ್ಳಿ, ವೇಲ್ ತಗೊಳ್ಳಿ. ಸುಮತಿ ಅವರೇ ಚೆನ್ನಾಗಿದ್ದೀರಾ?
ಮುಂದೆ ಹೋದರೆ ಇನ್ನೂ ತುಂಬ ಮಳಿಗೆಗಳಿತ್ತು, ಆದರೆ ನಮಗೆ ಟೈಮ್ ಇರಲಿಲ್ಲ. ಇಲ್ಲಿ ಹಾಲು ಕರಿಯೋ ಸ್ಪರ್ಧೆ ಕೂಡ ಇತ್ತು. ನಾನು ಸ್ಟೇಟಸ್ಗೆ ಮತ್ತು ಸ್ಟೋರಿಗೆಲ್ಲ ಹಾಕಿದ್ದೆ, ಯಾರಾದರೂ ಹಾಲು ಕರಿಯೋರಿದ್ದರೆ ಹೋಗಿ ಭಾಗವಹಿಸಲಿ ಅಂತ.
ಯಾವ ಗಾಮ್ನಳ್ಳಿಯವರು? ನೋಡ್ ನಾನು ಹೆಂಗ್ ಹುಡುಕ ಬಂದಿದ್ದೀನಿ ನೀನ್ ಇರೋ ಪ್ಲೇಸ್ನ ನೋಡಿದಿರಲ್ವಾ? ಕಂಪ್ಯೂಟರ್ ಸೆಂಟರ್ ನೋಡಿದಿರ?
ನಾನು ಸುಮಿ ಇಬ್ಬರೇ ಸ್ಕೂಟರ್ನಲ್ಲಿ ಇಷ್ಟೊತ್ತಿನಲ್ಲಿ ಊರಿಗೆ ಹೋಗಬೇಕಾಗಿದ್ರಿಂದ ನಾವು ಬೇಗ ಹೊರಟ್ವಿ. ಎಲ್ ಹೋಗಿದ್ರೆ ಇನ್ನೂ ತುಂಬ ಮಳಿಗೆಗಳಿತ್ತು, ಎಲ್ಲದಕ್ಕೂ ಹೋಗಲಿಲ್ಲ. ನಾವಂತೂ ಫ್ರೆಂಡ್ಸ್ ಎಲ್ಲ ಹೋಗ್ಬಿಟ್ರೆ ಚಿಕ್ಕ ಮಕ್ಳ ಥರನೇ ಇರ್ತೀವಿ. ಮನ್ಸು ಯಾವಾಗಲೂ ಮಗು ಥರನೇ ಇಟ್ಕೋಬೇಕಂತಲೇ ಹೇಳ್ತಿರ್ತೀನಲ್ವ ನಾನು. ಇಲ್ಲಿ ಯಾವುದು ಸುಗಮ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ ಇವಾಗ.
ರಾತ್ರಿಗೆ ಸೇರ್ತಾರೆ, ಇವಾಗಿಲ್ಲ.
ಪ್ರತಿದಿನ ರಾತ್ರಿ ಹೊತ್ತು ರಸ ಸಂಜೆ ಕಾರ್ಯಕ್ರಮದಲ್ಲಿ ಹಲವಾರು ಗಾಯಕರೆಲ್ಲ ಬಂದು ಹಾಡು ಹೇಳಿದ್ದಾರೆ. ಸಂಜೀತ್ ಹೆಗ್ಡೆ ಮತ್ತು ಐಶ್ವರ್ಯ ರಂಗನಾಥನ್ ಮತ್ತು ಜಸ್ಕರಣ್ ಸಿಂಗ್ ಎಲ್ಲ ತುಂಬ ಜನ ಬಂದು ಹಾಡು ಹೇಳಿದ್ದಾರೆ. ಆದರೆ ಅಷ್ಟೊತ್ತಿನಲ್ಲಿ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಜೊ ನಮಗೆಲ್ಲ ಇಷ್ಟ ರಸ ಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ, ಆದರೆ ಇವ್ರುಗಳು ಕರ್ಕೊಂಡು ಬರಬೇಕಲ್ವ, ಇವ್ರಿಗೆಲ್ಲ ಅಷ್ಟಿಷ್ಟ ಇರಲ್ಲ, ಕಾಯೋದಂತೂ ಇವ್ರಿಗಾಗೋದೇ ಇಲ್ಲ, ಹಾಗಾಗಿ ಬರೋದಕ್ಕಾಗಲಿಲ್ಲ. ಇಲ್ಲಿ ನೋಡಿ, ಈಗ ಮಹೇಂದ್ರ ಮತ್ತು ಲಕ್ಷ್ಮಿ ಕಾವೇರಿ ಎಲ್ಲ ಆನೆಗಳನ್ನು ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂಬಾರಿಯನ್ನು ಎತ್ಕೊಂಡ್ರು. ಲಾಸ್ಟ್ ಟೈಮ್ ಆನೆಗಳೆಲ್ಲ ಲಾರಿ ಹತ್ಕೊಂಡು ಹೋಗೋವರೆಗೂ ಇದ್ದು ವಿಡಿಯೋ ಮಾಡ್ಕೊಂಡು ಹೋಗಿದ್ದಾಯಿತು. ಆದರೆ ಇವತ್ತು ಟೈಮ್ ಇಲ್ಲ, ಬೇಗ ಊರಿಗೆ ಹೋಗಬೇಕಿತ್ತು, ಹಾಗಾಗಿ ಹೊರಟ್ವಿ. ಈ ಟೈಮ್ನಲ್ಲಂತೂ ದೇವಸ್ಥಾನದ ಆವರಣ ಫುಲ್ ಅಂದರೆ ಫುಲ್ ರಶ್ ಆಗಿತ್ತು. ಯಾರ್ಯಾರಿಗೆ ಮೈಸೂರಿಗೆ ಹೋಗೋದಕ್ಕಾಗೋದಿಲ್ವೋ ಶ್ರೀರಂಗಪಟ್ಟಣಕ್ಕೆ ಬಂದು ದಸರಾ ಟೈಮ್ನಲ್ಲಿ ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿರುತ್ತೆ, ವೀಕ್ಷಣೆ ಮಾಡ್ಕೊಂಡು ಹೋಗಿ ನೋಡಿ. ನಮ್ಮ ಜೊತೆಗೆ ಅಂಬಾರಿ ಕೂಡ ಬರ್ತಾ ಇದೆ. ಇಷ್ಟೊತ್ತು ಲೈಟಿಂಗ್ಸ್ ಎಲ್ಲ ಆನ್ ಆಗಿರಲಿಲ್ಲ, ನಾವು ಸದ್ಯಕ್ಕೆ ನಾವು ಹೊರಡುವಷ್ಟರಲ್ಲಿ ಲೈಟಿಂಗ್ಸ್ ಆನ್ ಆಯಿತು. ಆ ದಸರಾ ಬೊಂಬೆ ಪ್ರದರ್ಶನದಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ಹಾಕಿದ್ರಂತೆ. ನಮ್ಮ ಅದೃಷ್ಟಕ್ಕೆ ನಾವು ಹೋದಾಗ ಕರೆಂಟ್ ಇರಲಿಲ್ಲ ಅಲ್ಲಿ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು ದಸರಾ ನೋಡೋದಕ್ಕೆ. ಸೊ ಹಾಗಾಗಿ ನಿಮಗೂ ತೋರಿಸೋಣ ಅಂತ ತೋರಿಸಿದ್ದೀನಿ. ನಿಮಗೆಲ್ಲ ಖುಷಿಯಾಗಿದೆ, ತುಂಬ ಹತ್ತಿರದಿಂದ ನೋಡಿ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು. ಹೋಗ್ತಾ ಹೋಗ್ತಾ ಸ್ತಬ್ಧ ಚಿತ್ರಗಳೆಲ್ಲ ನೋಡ್ಕೊಂಡು ಹೋದ್ವಿ. ಎಲ್ಲ ಬಿಚ್ತಾ ಇದ್ದಾರೆ. ಇದು ಗಂಗಾಧರೇಶ್ವರ ದೇವಸ್ಥಾನ, ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲಿ ನೋಡಿ ಎತ್ತುಗಳೆಲ್ಲ ಹೋಗ್ತಾ ಇದೆ. ಇದೆಲ್ಲ ಪ್ರಿಪೇರ್ ಮಾಡೋದಕ್ಕೆ ಎಷ್ಟು ದಿನ ತಗೊಂಡಿರ್ತೀವಿ, ಆದರೆ ಸ್ವಲ್ಪ ಹೊತ್ತಿಗೆ ಅದೆಲ್ಲ ಎಲ್ಲ ಸ್ವಲ್ಪ ಹೊತ್ತಲ್ಲೇ ಎಲ್ಲ ಮುಗ್ದೇ ಹೋಗ್ಬಿಡುತ್ತೆ ಕಾರ್ಯಕ್ರಮಗಳು. ಶ್ರೀರಂಗಪಟ್ಟಣದಿಂದ ಬಾಬುರಾಯನ ಕೊಪ್ಪಳವರೆಗೂ ಲೈಟ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಕಾವೇರಿ ಹೊಳೆ ಎಷ್ಟು ಚೆನ್ನಾಗಿ ಕಾಣಿಸ್ತೆ ನೋಡಿ. ಇಲ್ಲಿ ಲೈಟ್ ಅರೇಂಜ್ಮೆಂಟ್ಸ್ ಇಲ್ಲ ಅಂತ ಹೇಳಿದ್ರು ಆ ಮೋಡ, ಆ ಹೊಳೆ ಏನು ಸುಂದರವಾಗಿ ಕಾಣಿಸ್ತಿದೆ ಅಲ್ವಾ. ನಾನು ಶ್ರೀರಂಗಪಟ್ಟಣ ದಸರಾ ಆಗೋದು ನಾಳೆ ಅಂತ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ಕಾರ್ಯಕ್ರಮ ಯಾವುದು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದೆ ಬನ್ನಿ ಮಂಟಪ ಕಿರಂಗೂರು ಹತ್ರ ಅಂತ ಹೇಳಿದೆ ಅಲ್ವಾ. ಚಾಮುಂಡೇಶ್ವರಿ ತಾಯಿಗೆ ಪುಷ್ಪಾರ್ಚನೆ ಮಾಡಿಕೊಂಡು ಇಲ್ಲಿಂದಲೇ ಜಂಬೂಸವಾರಿ ಹೊರಡೋದು ಅಂತ. ಇಲ್ಲಿ ನೋಡಿ ಪಾಪ ಎಲ್ಲ ರೆಡಿಯಾಗಿರೋರೆಲ್ಲ ಅವ್ರವ್ರ ಮನೆಗೆ ಹೋಗೋದಕ್ಕೆ ಹೇಗೆ ನಿಂತಿದ್ದಾರೆ ಅಂತ. ಇಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ರೆ ಇನ್ನು ಹತ್ರದಿಂದ ತೋರಿಸ್ಬಹುದಾಗಿತ್ತೇನೋ. ಹೇಳ್ದೆ ಅಲ್ವಾ ಮೊದಲೇ, ನಾವಿಬ್ಬರೇ ಲೇಡೀಸ್ ಹೋಗ್ತಿರೋದು, ರಾತ್ರಿ ಹೊತ್ತು ಬೇರೆ, ಹಾಗಾಗಿ ಬೇಗ ಹೋಗ್ಬೇಕಂತ ಹೊರಟ್ವಿ. ಚಾಮುಂಡೇಶ್ವರಿ ತಾಯಿ ಅಲಂಕಾರ ಆಗಿದ್ದು ಹೀಗೆ ನಿಮಗೆ ತುಂಬ ಹತ್ರದಿಂದ ತೋರಿಸೋಣ ಅಂತ ಒಂದಷ್ಟು ಫೋಟೋಸ್ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.